ಭಾಳ ದಿನಗಳ ಬೇಡಿಕೆ ಚಿಕ್ಕಬಾಣಾವರ ಗ್ರಾಮಸ್ಥರದು. ನಮ್ಮ ಇಡೀ dasarahalli ವಿಧಾನಸಭಾ ಕ್ಷೇತ್ರದಲ್ಲೇ ಬಹು ವಿಸ್ತೀರ್ಣವಾದಂಥ ಕೆರೆ ಚಿಕ್ಕಬಾಣಾವರ ಕೆರೆ. 105 ಎಕರೆ ವಿಸ್ತೀರ್ಣ ಇರ್ತಕ್ಕಂಥ ಈ ಕೆರೆ ಸುತ್ತಮುತ್ತಲು ರೆವಿನ್ಯೂ ಬಡಾವಣೆಗಳಿಂದ ಬಂದಂಥ ಹೊಲಸು ನೀರಿನಿಂದ ತುಂಬಿ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಚಿಕ್ಕಬಾಣಾವರ, ಕೆರೆಗುಡದಳ್ಳಿ, ಗಾಣಿಗಿರಳ್ಳಿ, ಈ ರೀತಿ ಸುತ್ತಮುತ್ತಲಿನ ಬಡಾವಣೆ ನಿವಾಸಿಗಳು, ಗ್ರಾಮದ ನಿವಾಸಿಗಳು ವಾಸ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅಂತಿಮವಾಗಿ ಈ ಸಾರಿ ನಮ್ಮ ಕ್ಷೇತ್ರದ ಜನ ನಮ್ಮ ಮೇಲೆ ಆಶೀರ್ವಾದ ಮಾಡಿದ ಮೇಲೆ ಪುರಸಭೆಯಿಂದ 2 ಕೋಟಿ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಹೊಲಸು ನೀರನ್ನ ಹೊರಗಡೆ ಬಿಟ್ಟು ಬರ್ತಕ್ಕಂಥ ಮೋರಿ ನೀರನ್ನ ಒಂದು STP plant ಮಾಡಿ, ಸುತ್ತು ಟ್ಯಾಂಕ್ ಬೆಡ್ ಮಾಡಿ, ವಾಕಿಂಗ್ ಪಾತ್ ಮಾಡಿ, ಮಧ್ಯ ಟ್ಯಾಂಕ್ ಮಧ್ಯದಲ್ಲಿ ಒಂದು ಏನಿವತ್ತು ಬೇರೆ ಬೇರೆ ಕೆರೆಗಳಲ್ಲಿದೆ ಆ ರೀತಿ ಒಂದು ಟ್ಯಾಂಕ್ ಬೆಡ್ ಮಾಡಿ, ವಿಶೇಷವಾಗಿ ಪುರಸಭೆಯಿಂದ 2 ಕೋಟಿ, BDA ವತಿಯಿಂದನೂ ಕೂಡ 12 ಕೋಟಿಗೆ ಈಗಾಗಲೇ ಟೆಂಡರ್ ಕರೆದಿದ್ದೇವೆ. ಅದು ಪ್ರಕ್ರಿಯೆಯಲ್ಲಿ ಶುರುವಾಗಿದೆ. ಪ್ರಾಥಮಿಕವಾಗಿ 2 ಕೋಟಿಯಲ್ಲಿ ಕಾಮಗಾರಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. BDA tender ಆದಮೇಲೆ BDAಯಿಂದ 12 ಕೋಟಿ ರೂಪಾಯಿಗಳ ಕಾಮಗಾರಿ ಮಾಡಿ ಇದೊಂದು ಸ್ವಚ್ಛವಾದಂಥ, ಸುಂದರವಾದಂಥ, ಜನಸ್ನೇಹಿಯಾದಂಥ ಕೆರೆಯಾಗಿ ನಿರ್ಮಾಣ ಮಾಡಬೇಕು. ಸಾವಿರಾರು ಜನ ಸುತ್ತಮುತ್ತಲು ಬಡಾವಣೆಯವರು ಪ್ರತಿ ದಿವಸ ವಾಕಿಂಗ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾಮಗಾರಿನ ಇವತ್ತು ಕೈಗೆತ್ತಿಕೊಂಡಿದ್ದೀರಿ. ಒತ್ತುವರಿ ಇದೆ ಅಂತ ಹೇಳಿದ್ದಾರೆ. ಒತ್ತುವರಿನ ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸ್ಬೇಕು ಅಂತ ಹೇಳಿದ್ದೀವಿ. ನಿರ್ದಾಕ್ಷಿಣ್ಯವಾಗಿ ಒತ್ತುವರಿನ ತೆರವುಗೊಳಿಸಿ ಕೆರೆ ಅಭಿವೃದ್ಧಿ ಮಾಡಿ ಶಾಶ್ವತವಾಗಿ ಈ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಗೆ, ವಿಶೇಷವಾಗಿ ಚಿಕ್ಕಬಾಣಾವರಕ್ಕೆ ಈ ಕೆರೆ ಇವತ್ತು ಶಾಶ್ವತವಾಗಿರಬೇಕು ಅಂತೇಳಿ ನಮ್ಮೆಲ್ಲ ಮುಖಂಡರು, ನಮ್ಮ ನಿಕಟಪೂರ್ವ ಜಿಲ್ಲಾ ಪರಿಷತ್ ಅಧ್ಯಕ್ಷ ಅಂತ ಮರ್ಷಾಮಣ್ಣನವರು, ಈ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ತಾಲೂಕ್ ಪಂಚಾಯತ್ ಸದಸ್ಯರು, ಮುಖಂಡರುಗಳು ಸೇರಿ ಇವತ್ತು ಈ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೇವೆ. ಅನೇಕ ವರ್ಷಗಳ ಬೇಡಿಕೆ ಇತ್ತಿದು. ಹಾಗಾಗಿ ಇವತ್ತು ಈಡೇರಿದೆ. ಗುತ್ತಿಗೆದಾರಂಗೆ ಒಂದು ಸೂಚನೆ ಕೊಟ್ಟಿದ್ದೀವಿ, ಸ್ವಚ್ಛವಾಗಿ, ಸುಂದರವಾಗಿ, ಚೆನ್ನಾಗಿ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಇದರಲ್ಲೇನಾದರೂ ಅವ್ಯವಹಾರ ಕಂಡು ಬಂದಲ್ಲಿ ಗುತ್ತಿಗೆದಾರಂಗೆ ಹಣ ಬಿಡುಗಡೆ ಮಾಡಲ್ಲ. ಎಚ್ಚರಿಕೆಯಿಂದ ಭದ್ರವಾಗಿ ಕೆಲಸ ಮಾಡಬೇಕು. ನೀರನ್ನ ಹೊರಗಡೆ ಬಿಡುವಂಥ ಒಂದು ವ್ಯವಸ್ಥೆ ಇದೆ. ಸೈಂಟಿಫಿಕ್ಕಾಗಿ ಇಂಜಿನಿಯರ್ಗಳ ಹತ್ರ ಮಾತಾಡಿ ಕೆಳಭಾಗದಲ್ಲಿರ್ತಕ್ಕಂಥ ಬಡಾವಣೆಗಳಿಗೆ ಯಾವುದೇ ರೀತಿಯ ಅನಾನುಕೂಲ ಆಗದೇ ಇರೋ ರೀತಿ ನಿಧಾನಕ್ಕೆ ನೀರನ್ನ ಹೊರಗಡೆ ಬಿಡುವಂಥ ಕೆಲಸಕ್ಕೆ ಅಧಿಕಾರಿಗಳು ನಿಂತು ಜವಾಬ್ದಾರಿ ತಗೊಂಡು ಆ ನೀರನ್ನ ಹೊರಗಡೆ ಬಿಡುವಂಥ ಕೆಲಸ ಮಾಡಬೇಕು. ಬೇಸಿಗೆ ಕಾಲ ಬೇಗ ಡ್ರೈ ಆಗ್ತದೆ. ಒಂದು ಕಾಲುವೆ ಹೊಡೆದು ಬರ್ತಕ್ಕಂಥ ಕೊಳಚೆ ನೀರನ್ನ ಆಚೆ ಬಿಡ್ತೀವಿ. ಸುತ್ತು ಟ್ಯಾಂಕ್ ಬೆಡ್ನ ನಿರ್ಮಾಣ ಮಾಡೋಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇದೊಂದು ಬಹುದಿನಗಳ ಕನಸು ನನ್ನ ಚಿಕ್ಕಬಾಣಾವರದ ಮತದಾರರು ಮತ್ತು ನಾಗರಿಕರದು. ಅವರ ಕನಸು ಇವತ್ತು ಈಡೇರಿದೆ. ಅದಕ್ಕೋಸ್ಕರ ಇದಕ್ಕೆ ಸಹಕರಿಸಿದಂಥ ಅನೇಕ ಜನ ಇದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅದನ್ನು ಶುದ್ಧಿ ಮಾಡಿಬಿಟ್ಟು ಬೇರೆ ಯಾವ್ದನ್ನ ಕೆರೆಗೆ ತುಂಬಿಸ್ಬೋದಲ್ಲ ಸರ್?
ಇಲ್ಲ, ಇಲ್ಲೇ ಬೇಕು ನಮಗೆ ಆ ಮಣ್ಣು. ಟ್ಯಾಂಕ್ ಬೆಡ್ ಮಾಡಬೇಕು ಅಂದರೆ, ವಾಕಿಂಗ್ ಪಾತ್ ಮಾಡಬೇಕು ಸುತ್ತೂ ಅಂದರೆ ಅದರಲ್ಲಿರ್ತಕ್ಕಂಥ ಎಲ್ಲ ಮಣ್ಣು ನಮ್ಗೆ ಬೇಕು. ಇಷ್ಟೇ ಮೀಟ್ರು ಅಂತ ಅಳತೆ ತೆಗಿಯೋಕ್ಕಾಗೋದು.
ಅಲ್ಲ, ನೀರು
ನೀರು ಆಚೆಗೆ ಆಗಲ್ಲ, ನೀರು ಕೊಳಚೆ ನೀರಿದೆ, ಅದನ್ನು ರಾಜಕಾಲುವೆಗೆ ಬಿಟ್ಬಿಡ್ತೀರಿ, ಅದು ಹರಿದು ಹೋಗ್ತದೆ ಮುಂದಕ್ಕೆ.
ಅದೇ ಎಲ್ಲಿ ಹೋಗುತ್ತೆ ಸರ್?
ಅದು ತಿಪ್ಕೊಂಡಳ್ಳಿ ಚಾನಲ್ ಇದೆ, ಆ ತಿಪ್ಕೊಂಡಳ್ಳಿ ಚಾನಲ್ ಸೇರುತ್ತೆ.
ನೀರು ಶುದ್ಧೀಕರಣಕ್ಕೆ ನಾವು.
ಆ ನೆಕ್ಸ್ಟ್ 12 ಕೋಟಿ ಪ್ರಾಜೆಕ್ಟಲ್ಲಿ ಒಂದು STP ಮಾಡ್ಕೊಂಡಿದ್ದೀವಿ. ಮತ್ತೆ ಹೊಲಸು ನೀರು ಬರುತ್ತೆ, ಅದನ್ನು ಫಿಲ್ಟ್ರ್ ಮಾಡಿ ಕೆರೆಗೆ ಬಿಡೋದು, ಆಚೆಗೆ ಬಿಡಲ್ಲ. ಅದನ್ನು ಇವಾಗ dasarahalli ಲಿ ಕೆರೆ ಮಾಡಿದ್ದೀವಿ, ಕಮ್ಮಗೊಂಡಳ್ಳಿಯಲ್ಲಿ ಮಾಡಿದ್ದೀವಿ, ಮತ್ತು ಅಬ್ಬಿಗೆರೆಯಲ್ಲಿ ಮಾಡ್ತಾಯಿದ್ದೀವಿ, ಶಿವಪುರ ಲೇಕ್ ಮಾಡ್ತಾಯಿದ್ದೀವಿ. ಈ dasarahalli ಕೆರೆ ಹೋಗಿ ನೋಡ್ಕೊಂಬರ್ಬೋದು ನೀವು. ಫಿಲ್ಟ್ರಾಗಿ ನಾವು ಕೈಯಲ್ಲಿ ಹಿಡಿದ್ರೂ ಒಂದು ಚೂರು ಸ್ಮೆಲ್ ಬರಲ್ಲ, ಅಂಥ ಫಿಲ್ಟ್ರ್ ವಾಟ್ರು ಇವತ್ತು ಕೆರೆಗೆ ಬಿಡ್ತೀವಿ. ಇನ್ನು ಗಲೀಜು ವಾಟ್ರು ಆಚೆ ಹೋಗ್ತದೆ.
ಈಗ ಅದನ್ನೇನು ಮಾಡ್ತೀವಿ ಸರ್?
ಇಲ್ಲ, ಹಿಂದೆ ಇವೆಲ್ಲ ಇತ್ತು ನಿಜ. ಆಸ್ಪತ್ರೆಯಿಂದ ನೇರ ಇಲ್ಲ, ಆಸ್ಪತ್ರೆಯಿಂದ ಮೋರಿಗೆ ಬಿಟ್ಟಿದ್ದಾರೆ. ಆ ಮೋರಿ ನೀರು ಕೆರೆ ಸೇರುತ್ತೆ. ಅನೇಕ ಬಡಾವಣೆಗಳಿತ್ತು, ಎಲ್ಲೂ ಕೂಡ ಸ್ಯಾನಿಟರಿ ಇರಲಿಲ್ಲ. ಅವರೆಲ್ಲ ಮೋರಿ ನೀರು, ಮನೆ ತೊಳೆದ ನೀರು, ಬಚ್ಚಲ ನೀರು, ಮಳೆಗಾಲದ ನೀರು ಎಲ್ಲ ಕೆರೆಗೆ ಬರ್ತಿತ್ತು. ಈಗ ಅದಕ್ಕೆಲ್ಲ ಕಡಿವಾಣ ಹಾಕಿ STPಗೆ ಬಂದು STPಯಿಂದ ಫಿಲ್ಟ್ರಾಗಿ ಕೆರೆಗೆ ಬರಬೇಕು, ಆ ರೀತಿಯ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಚಿಕ್ಕಸಂದ್ರ, ಶೆಟ್ಟಿಹಳ್ಳಿ, ಮ್ಯಾದ್ರಹಳ್ಳಿ ನೀರೆಲ್ಲ ಬರ್ತಿತ್ತು. ಅಲ್ಲಿ ಇವತ್ತು ಒಳಚರಂಡಿ ವ್ಯವಸ್ಥೆ ಆಗಿದೆ. ಇಲ್ಲೇ ಕೆರೆ ಪಕ್ಕದಲ್ಲೇ ಒಂದು ಫಿಲ್ಟರ್ ಸೆಕ್ಷನ್ ಮಾಡ್ತಾಯಿದ್ದಾರೆ BWSSB ಅವರು. ಆ ನೀರೆಲ್ಲ ಅದಕ್ಕೆ ಹೋಗ್ತದೆ. ಇನ್ನು ಮುಂದೆ ಈ ರೀತಿ ಆಗದೇ ಇರೋ ರೀತಿ ಎಚ್ಚರಿಕೆ ವಹಿಸಿ ಈ ಕೆರೆನ ಒಂದು ಒಳ್ಳೆಯ ಕೆರೆಯಾಗಿ ಅಭಿವೃದ್ಧಿಪಡಿಸ್ತೇವೆ.